Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तीर्थमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAI SANDESHA. ನೀನು ಸ್ಥಿರ ಮನಸ್ಸಿನಿಂದ, ಪೂರ್ಣ ಶ್ರದ್ಧೆಯಿಂದ, ಯಾವಾಗಲೂ ಆತ್ಮತತ್ವದ ಚಿಂತನೆಯಿಂದ, ಆಗ ನಿನ್ನ ಸಾಧನೆಯಲ್ಲಿ ಬದಲಾವಣೆಯಾಗುತ್ತದೆ. ಈ ಕತ್ತಿಯನ್ನು ನೀನು ಪಡೆದು ನಿನ್ನ ದೇಹದಲ್ಲಿ ಬ್ರಹ್ಮಾನಂದವನ್ನು ಪಡೆದು ಮನೋಗತ ಚೈತನ್ಯವನ್ನು ಅನುಭವಿಸಬೇಕು. ಈ ಒಂದು ಸ್ಥಿತಿಯನ್ನು ಹೊಂದಲು ನಿನಗೆ ಶ್ರದ್ಧೆ, ತಾಳ್ಮೆ, ಮನೋಸ್ಥೈರ್ಯ ಬೇಕು. ಆಗ ಮಾತ್ರ ನೀನು ರಾಗದ್ವೇಷಗಳನ್ನು ಜಯಿಸಿ ಸತ್ಯ ಜ್ಞಾನಾನಂದದ ಸವಿಯನ್ನು ಪಡೆಯಬಹುದು. ನೀನು ಯಾವಾಗಲೂ ನನ್ನ ಸ್ಮರಣೆಯಲ್ಲಿ ನಿರತನಾದರೆ ಆಧ್ಯಾತ್ಮಿಕ ಪ್ರಗತಿಯನ್ನು ಹೊಂದುತ್ತೀಯೆ. ನೀನು ಬೇರೆಯವರಿಗೂ ಸಹಾಯ ಮಾಡಬಹುದು. ಇಂತಹ ಸಮಾಧಿ ಸ್ಥಿತಿಯನ್ನು ಪಡೆದಾಗ ನೀನು ಎಲ್ಲದರಲ್ಲಿಯೂ ಬ್ರಹ್ಮನನ್ನು ಕಾಣುವೆ. ನಿಮ್ಮಲ್ಲಿ ಕೆಲವರು ಅಸೂಯಾಪರರು. ಅಸೂಯೆಯನ್ನು ಬಿಡಬೇಕು. ನೀನು ಎಲ್ಲರನ್ನೂ ಸಮವಾಗಿ ಕಾಣಬೇಕು.